ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಮುಂದೆ ಬಹು ದೊಡ್ಡ ಸತ್ಯ ರಿವೀಲ್ ಆಗ್ತದೆ. ಹಾಗಿದ್ರೆ ಯಾವ ಒಂದು ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಇಲ್ಲಿ ಕರ್ಣ ಸಿಡಿದದ್ದು. ಹಾಗಿದ್ರೆ ಏನಾಯಿತು ಆ ಕಡೆ ಸಾಹಿತ್ಯ ಮದುವೆ ಕತೆ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಕರ್ಣ ಸಂಚು ಮದುವೆ, ಕರ್ಣಂಗೆ ಇಷ್ಟ ಇಲ್ಲ ಅಂದರೂ ಕೂಡ ಅಮ್ಮನಿಗೋಸ್ಕರ ಸಂಚುನ ಮದುವೆ ಆಗ್ತದಾನೆ. ಆತ ಕಡೆ ಸಾಹಿತ್ಯ ಕೂಡ ತನ್ನ ಜೊತೆ ಇದ್ದದ್ದು ದ್ವೇಷ ಸಾಧಿಸೋದಕ್ಕೆ ಹೊರತು ಯಾವುದೇ ರೀತಿ ಒಂದು ಒಳ್ಳೆ ಸಂಬಂಧದಲ್ಲ ಅನ್ನೋ ಒಂದು ಸತ್ಯವನ್ನ ಕೂಡ ಅರಗಿಸಿಕೊಳ್ಳಲಾಗದೆ, ಸಾಹಿತ್ಯವನ್ನ ಮರೆಯೋಕ್ಕಾಗದೆ ಮನಸ್ಸಲ್ಲೇ ಇಟ್ಟು ಮನಸ್ಸಲ್ಲೇ ಮದುವೆ ಆಗಿ ಆ ವಿಷಯನ ಸಂಚು ಹತ್ರ ಕೂಡ ಹೇಳಿಕೊಂಡು ಇವತ್ತು ಅಸಮಣೆ ಮೇಲೆ ಕರ್ಣ ಬಂದು ಕುತ್ಕೊಂಡಿದ್ದಾರೆ. ಇದರ ನಡುವೆ ಇಲ್ಲಿ ಭರತ್ಗೂ ಕೂಡ ಸತ್ಯ ಗೊತ್ತಾಗಿತ್ತು. ಸಿಂಚು ನಾಟಕ ಮಾಡಿದ್ಲು ಅಣ್ಣನ್ನ ಪಡ್ಕೊಳ್ಳೋದಕ್ಕೆ ಅಂತ. ಅವನು ಕೂಡ ಹೇಳಿದ, ಯಾವುದೇ ಕಾರಣಕ್ಕೂ ಕೂಡ ಅಣ್ಣನ್ನ ನೀನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಇದರಿಂದಾಗಿ ನಿಜವಾಗ್ಲೂ ಏನು ಮಾಡಬೇಕು ಏನು ಅನ್ನೋದೇ ತೋಚದೆ ಇಲ್ಲಿ ಸಂಚು ಸೈಲೆಂಟ್ ಆಗಿದ್ಲು. ಆದರೆ ನಿನಗೆ ಅಣ್ಣ ಯಾವತ್ತೂ ಸಿಗಲ್ಲ ಅಂತ ಹೇಳಿದ್ದ. ಆದರೆ ಯಾವಾಗ ಇಲ್ಲಿ ಹಸೆಮಣೆಗೆ ಬರಬೇಕಾಯ್ತು ಸಿಂಚು, ಅಲ್ಲಿ ಅಪ್ಪ ಮತ್ತೆ ಮಾವ ಅವರು ಕೂಡ ಸಿಂಚುಗೆ ಪ್ರೀತಿ ಇಲ್ಲದೇ ಇರ್ತಕ್ಕಂಥ ಬದುಕು ನಿನಗೆ ಬೇಕಾ ಸಿಂಚು? ಕರ್ಣನ ಮನಸ್ಸಲ್ಲಿ ನೀನಿಲ್ಲ, ಕರ್ಣನ ಪ್ರೀತಿಯಲ್ಲಿ ನೀನಿಲ್ಲ, ಕರ್ಣನ ಪ್ರೀತಿ ನಿನಗೆ ಸಿಗೋದಿಲ್ಲ. ಕರ್ಣ ಅಮ್ಮನಿಗೋಸ್ಕರ ಒತ್ತಾಯಕ್ಕೆ ಮದುವೆ ಆಗ್ತಿದ್ದಾನೆ, ಆ ಕಾರಣಕ್ಕೋಸ್ಕರ ನೀನು ಮದುವೆ ಆಗ್ಬೇಕಾ? ದಯವಿಟ್ಟು ಮಗಳ, ಇದು ಒಂದು ನಿನ್ನ ಜೀವನ, ಈ ಬದುಕನ್ನ ನೀನು ಹಾಳು ಮಾಡ್ಕೋಬೇಡ. ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಖಂಡಿತವಾಗ್ಲೂ ನಿನ್ನ ಬದುಕು ಇನ್ನೂ ಕೂಡ ಇದೆ, ದಯವಿಟ್ಟು ಇಂಥ ಕೆಟ್ಟ ನಿರ್ಧಾರವನ್ನ ತೆಗೆದುಕೋಬೇಡ ಅಂತ ಹೇಳಿದ್ರು. ಇತ್ತ ಕಡೆ ಹಸುಮಣೆ ಮೇಲೆ ಬಂದಾಗ ಅಂತರ್ಪಟ ಸರಿಯುತ್ತೆ, ಇಬ್ಬರ ಮುಂದೆ ಹಾರ ಬದಲಾಯಿಸ್ಬೇಕಾಗುತ್ತೆ. ಪುರೋಹಿತರು ಒಂದು ಮಾತು ಹೇಳ್ತಾರೆ, ಯಾರಿಗೆ ಪ್ರೀತಿ ಇರುತ್ತೋ ಅವ್ರು ಮೊದಲು ಹಾರ ಹಾಕ್ತಾರೆ ಅಂತ. ಬಟ್ ಇಲ್ಲಿ ಕರ್ಣ ಮುಂದಾಗೋದೇ ಇಲ್ಲ ಹಾರ ಹಾಕೋದಕ್ಕೆ. ಇದು ಕೂಡ ಸಂಚು ಮನಸ್ಸನ್ನ ಘಾಸಿಗೊಳಿಸುತ್ತೆ. ಮೊದಲೇ ಗೊತ್ತಿತ್ತು ಸಿಂಚುಗೂ ಕೂಡ ಯಾವುದೇ ಕಾರಣಕ್ಕೂ ಕರ್ಣನ ಮನದಲ್ಲಿ ನಾನಿಲ್ಲ ಅಂತ. ಆದರೂ ಕೂಡ ಹಠ ಮಾಡಿ ಪಡ್ಕೋಬಹುದು, ಪಡ್ಕೊಂಡ ನಂತರ ಏನು ಬೇಕಿದ್ರು ಆಗಲಿ ಅಂತ ಅನ್ಕೊಂಡಿದ್ಲು. ಅದೇ ಕಾರಣಕ್ಕೆ ಜಿದ್ದಕ್ಕೆ ಬಿದ್ದು ಮಾಡಬಾರದ್ ಕೆಲಸ ಎಲ್ಲ ಕೂಡ ಮಾಡಿದ್ಲು ಅಮ್ಮನ ಜೊತೆ ಸೇರಿಕೊಂಡು. ಅಮ್ಮ ಮಗಳಿಬ್ರು ಕೂಡ ಒಂದು ದೊಡ್ಡ ಸಂಚನ್ನೇ ರೂಪಿಸಿ ಇಲ್ಲಿ ಅರುಂಧತಿಯನ್ನ ಕೂಡ ತಮ್ಮ ಒಂದು ರೀತಿಗೆ ಬರುವ ಹಾಗೆ ಮಾಡಿ ಕರ್ಣನ ಜೊತೆ ಇಲ್ಲಿ ಸಿಂಚು ಮದುವೆನ ಫಿಕ್ಸ್ ಮಾಡುವ ಹಾಗೆ ಮಾಡಿದ್ರು. ಅದೇ ರೀತಿ ಎಲ್ಲ ಕೂಡ ನಡೆದಿತ್ತು ಕೂಡ. ಆದರೆ ಇನ್ನೇನು, ಇಲ್ಲಿ ಸಿಂಚು ಹಾರ ಹಾಕಿ ಹಾರ ಬದಲಾಯಿಸ್ಕೊಂಡ ನಂತರ ಈ ಕಡೆ ಗಟ್ಟಿ ಮೇಳ ಮೊಳಗೋದ್ರ ಜೊತೆಗೆ ಇನ್ನೇನು ತಾಳಿ ಕಟ್ಟಬೇಕು. ಅಷ್ಟರಲ್ಲಿ ಇಲ್ಲಿ ಸಿಂಚು ಯಾವುದೇ ಕಾರಣಕ್ಕೂ ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ಬಿಟ್ಲು. ಇದರ ನಡುವೆ ವನುಜ್ ಅವ್ರು ಕೂಡ ಇನ್ನು ಮುಂದೆ ಮಗಳೇ ಯಾವುದೇ ಕಾರಣಕ್ಕೂ ಸಾಹಿತ್ಯ ನಿನ್ನ ಬದುಕಲ್ಲಿ ಬರುವುದಿಲ್ಲ, ಅವಳು ಮದುವೆ ರಿಷಿ ಜೊತೆ ಆಗ್ತದೆ, ನೀನು ಕಾರಣ ಇನ್ನು ಆರಾಮಾಗಿರ್ಬೋದು ಅಂತ ಕೂಡ ಹೇಳಿದ್ರು. ಅದನ್ನ ಕೂಡ ಸಿಂಚು ಕೇಳಿಸ್ಕೊಂಡಿದ್ಲು. ಈ ಕಡೆ ಭರತ್ ಆಡಿದ ಮಾತು, ಈ ಕಡೆ ಮಾವ ಅಪ್ಪ ಹೇಳಿದ ಮಾತುಗಳು, ಕರ್ಣ ಹೇಳಿದ ಮಾತು, ಅವನ ಮನಸ್ಸಲ್ಲೇ ನಾನಿಲ್ಲ ಅಂದಮೇಲೆ ಯಾಕೆ ಬೇಕು ಕರ್ಣ, ಇನ್ನು ಮುಂದೆ ನಾನು ಚೆನ್ನಾಗಿರ್ತೀನ, ಜೊತೆಗೆ ಪ್ರೀತಿ ಮಾಡುವ ಎರಡು ಹೃದಯಗಳನ್ನ ನಿಜವಾಗ್ಲೂ ಕೂಡ ಬೇರೆ ಮಾಡೋದು ಹೇಗೆ, ನನ್ನ ಸ್ವಾರ್ಥಕ್ಕೆ ಅಲ್ಲಿ ಸಾಹಿತ್ಯ ಬದುಕು ಬಲಿಯಾಗಬೇಕಾ, ಇದೆಲ್ಲವನ್ನ ಕೂಡ ಯೋಚನೆ ಮಾಡಿದ ಸಿಂಚು ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ದು. ಇದನ್ನು ಕೇಳಿದ್ದೆ ಅಪ್ಪ, ಮಾವ, ಭರತ್ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಆ ಕಡೆ ಸಾಹಿತ್ಯ ಮದುವೆ ರಿಷಿ ಜೊತೆ ಆಗ್ತಿದೆ ಅನ್ನೋ ವಿಷಯ ಸ್ವರೂಪಕ್ಕೆ ಗೊತ್ತಾಗಿದ್ದೆ ತಡ ಅದನ್ನ ಕರ್ಣಂಗೆ ಹೇಳಬೇಕು ಅಂತ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ ಆ ಒಂದು ವಿಷಯ ಕರ್ಣಂಗೆ ಹೇಳೋಕ್ಕಾಗೋದಿಲ್ಲ. ಭರತ್ಗೆ ವಿಷಯ ತಿಳಿಸಿ ಇವತ್ತೇ ಸಾಹಿತ್ಯ ಅಕ್ಕನ ಮದುವೆ ರಿಷಿ ಜೊತೆ ಮಾಡ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಭರತ್, ಕರ್ಣಂಗೆ ವಿಷಯ ತಿಳಿಸು ಅಂತ ಹೇಳಿದಾಗ ಇಲ್ಲಿ ಭರತ್ ಕೂಡ ಹೌದು ಅಂತ ಅನ್ಕೊಂಡೆ ಕರ್ಣಂಗೆ ವಿಷಯ ತಿಳಿಸ್ಬೇಕು ಅಂತ ಮುಂದಾಗಿರ್ತಾರೆ. ಆದ್ರೆ ಅಮ್ಮ ಅರುಂಧತಿ ಬಂದು ತಡೆದಿರ್ತಾರೆ, ಯಾವುದೇ ಕಾರಣಕ್ಕೂ ನೀನು ಸಾಹಿತ್ಯ ಮದುವೆ ನಡೀತಿರೋದ್ರ ಬಗ್ಗೆ ಕರ್ಣನ ಹತ್ರ ಹೋಗಿ ಹೇಳ್ಬಾರ್ದು ಅಂದಾಗ, ಅಮ್ಮ ಒಂದು ಹೆಣ್ಣು ಮಗಳು ಬದುಕು ಹಾಳಾಗ್ತದೆ ಅಮ್ಮ, ಆ ರಿಷಿ ಒಳ್ಳೆಯವನಲ್ಲ ಅಮ್ಮ ಅಂದಾಗ ನನಗವೆಲ್ಲ ಗೊತ್ತಿಲ್ಲ, ನನಗೆ ನನ್ನ ಮಗನ್ ಬಿಟ್ಟರೆ ಬೇರೆ ಯಾವುದು ಕೂಡ ಮುಖ್ಯ ಅಲ್ಲ. ನೋಡು ಭರತ್, ನೀನು ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ದಾಟ್ಕೊಂಡು ಹೋಗಿ ಹೇಳಬೇಕಾಗತ್ತೆ. ನಿನಗೆ ನಿನ್ನ ಅಮ್ಮ ಮುಖ್ಯನೋ ಆ ಸಾಹಿತ್ಯ ಮುಖ್ಯನೋ ನೀನೇ ಡಿಸೈಡ್ ಮಾಡ್ಕೊ. ನೀನೇನಾದರೂ ಕರ್ಣಂಗೆ ಹೋಗಿ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಬದುಕುಳಿಯೋದಿಲ್ಲ, ನೀನು ನನ್ನ ಸಮಾಧಿ ಮೇಲೆ ಹೋಗಿ ಸಾಹಿತ್ಯ ಬದುಕನ್ನ ಕಟ್ಟು ಅಂತ ಹೇಳಿದ ತಕ್ಷಣ ಇಲ್ಲಿ ಭರತ್ ಕೂಡ ಸುಮ್ಮನಾಗಿರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭರತ್ಗೆ ತುಂಬಾನೇ ಖುಷಿ ಆಗ್ತದೆ ಅಣ್ಣನ ಮದುವೆ ನಿಂತದ್ದು. ಜೊತೆಗೆ ಈ ಕಡೆ ಕರ್ಣಂಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಈ ಕಡೆ ಅಮ್ಮ ವನಜ ಕೂಡ ಏನ್ ಮಗಳೇ ಏನ್ ಮಾಡ್ತಿದ್ಯಾ ಅಂತಿದ್ರೆ ಅರುಂಧತಿ ಕೂಡ ಗಾಬರಿಯಿಂದ ಕೇಳ್ತಿದ್ದಾರೆ. ಈ ಕಡೆ ಅಮ್ಮ ನೀನ್ ಸುಮ್ಮನಿರು, ಸಾಕಾಗಿದೆ ನನಗೆ ಇದೆಲ್ಲವೂ ಕೂಡ, ಕರ್ಣನ್ ಮನ್ಸಲ್ಲೇ ನಾನಿಲ್ಲ ಅಂದಮೇಲೆ ಯಾಕಮ್ಮ ಈ ಮದುವೆ ಎಲ್ಲ ಅಂತಿದ್ದಾರೆ. ಮಕ್ಳು ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ ವನಜ, ಬಟ್ ಯಾವುದು ಕೂಡ ಸಾಧ್ಯ ಆಗ್ತಾನೆ ಇಲ್ಲ. ಜೊತೆಗೆ ಈ ಕಡೆ ಕರ್ಣ ಏನು ಮಾತಾಡ್ತಿದ್ಯಾ ಸಿಂಚು, ನೀನೇ ತಾನೇ ಒಪ್ಕೊಂಡು ಎಲ್ಲ ಕೂಡ ಹ್ಞೂ ಅಂದಿದ್ದು, ಇವತ್ತು ಯಾಕೆ ಅಂದಾಗ ನಿನ್ನ ಮನ್ಸಲ್ಲಿ ನಾನು ಇಲ್ಲ ಕರ್ಣ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆದರೆ ನಾನು ನಿನ್ನನ್ನು ಪ್ರೀತಿ ಮಾಡ್ತಿದ್ದೆ, ಅದೇ ಕಾರಣಕ್ಕೆ ನಾನು ನಿನ್ನ ಮದುವೆ ಆಗಬೇಕು ಅನ್ನೋ ಹಟ್ಟಕ್ಕೆ ಬಿದ್ದಿದ್ದು. ಆದರೆ ನನಗೆ ಗೊತ್ತಾಗಿದೆ ನಾನು ನಿನ್ನನ್ನು ಪ್ರೀತಿಸ್ತಿರ್ಬೋದು, ಆದರೆ ನಿನ್ನ ಮನಸ್ಸಲ್ಲಿ ನನಗೆ ಜಾಗ ಇಲ್ಲ ಅಂತ ಅಂದಾಗ ಏನು ಮಾತಾಡ್ತಿದ್ಯಾ ಸಿಂಚು, ಅವತ್ತೇ ಎಲ್ಲನೂ ಕೂಡ ಕೇಳಿದ್ನಲ್ವ ನಾನು ನಿನ್ನನ್ನು ನನ್ನನ್ನು ಪ್ರೀತಿ ಮಾಡ್ತಿದ್ಯಾ ಅಂತ, ಆದರೆ ನೀನು ನನಗೆ ಇಲ್ಲ ಅಂತ ಹೇಳಿದೆ ಅಂದಾಗ ಹೌದು ಕರ್ಣ, ಆದರೆ ಸುಳ್ಳು, ನಾನು ನಿನ್ನ ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ದೆ, ನಿನ್ನನ್ನು ಪಡ್ಕೋಬೇಕು ಅಂತ ನಾನು ಮಾಡ್ತಿರೋ ಸಂಚೆ ಇಲ್ಲ, ತುಂಬಾ ಸಂಚು ಕುತಂತ್ರನ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಸಿಂಚು ನೀನು, ಕುತಂತ್ರ ಮಾಡಿದ್ಯಾ ಅಂದಾಗ ಹೌದು ಕರ್ಣ, ಕುತಂತ್ರ ಮಾಡಿಬಿಟ್ಟಿದ್ದೀನಿ, ನಿನ್ನ ಸಾಹಿತ್ಯ ಬದುಕಲ್ಲಿ ನಿಜವಾಗ್ಲೂ ಆಟ ಆಡ್ಬಿಟ್ಟಿದ್ದೀನಿ ನಾನು, ನಿಜವಾಗ್ಲೂ ಸಾಹಿತ್ಯಗೆ ತುಂಬ ಕಾಟ ಕೊಟ್ಟಿದ್ದೀನಿ ಅಂದಾಗ ಏನು ಮಾತಾಡ್ತಿದ್ಯಾ ಸಿಂಚು ನೀನು, ಅವ್ರ ಮನಸ್ಸಲ್ಲಿ ದ್ವೇಷ ಬಿಟ್ಟರೆ ಏನೂ ಇಲ್ಲ, ನೀನೇ ಕೇಳಿಸ್ಕೊಂಡ್ಯಲ್ಲ ಅವತ್ತು ಅವ್ರು ಏನು ಹೇಳಿದ್ರು ಅಂತ ಅಂದಾಗ, ಇಲ್ಲ ಅದು ಅವಳ ಮಾತಲ್ಲ, ನಿಜ ಹೇಳಬೇಕು ಅಂದರೆ ಅವಳು ಆ ರೀತಿ ಹೇಳೋದಕ್ಕೆ ಹೇಗೆ ಸಾಧ್ಯ, ಸಾಹಿತ್ಯ ಆ ರೀತಿ ಮಾತಾಡ್ತಾಳ ಕರ್ಣ. ನಿಜವಾಗ್ಲೂ ಹೇಳಬೇಕು ಅಂದರೆ ಅವತ್ತು ನಾನು ನನಗೆ ಕರ್ಣ ಬೇಕು, ನಿನ್ನ ಕರ್ಣನಿಂದ ದೂರ ಆಗಬೇಕು, ನಿನ್ನ ಕರ್ಣನಿಂದ ದೂರ ಆಗಿಲ್ಲ ಅಂದರೆ ನಾನು ಪ್ರಪಾತದಿಂದ ಬಿದ್ದು ಸತ್ತೋಗ್ಬಿಡ್ತೀನಿ ಅಂತ ಹೆದರಿಸ್ದೆ. ಅದೇ ಕಾರಣಕ್ಕೋಸ್ಕರ ಅವಳು ನಿನ್ನ ಹತ್ರ ಆ ರೀತಿ ಹೇಳಿದ್ದು. ನಿಜವಾಗ್ಲೂ ಸಾಹಿತ್ಯ ತುಂಬಾ ಒಳ್ಳೆಯವಳು ಕರ್ಣ ಅಂತ ಹೇಳ್ತಿದ್ದಾಗ ಇಲ್ಲಿ ಕರ್ಣಂಗೆ ಶಾಕ್ ಆಗುತ್ತೆ. ಜೊತೆಗೆ ನಾನು ತುಂಬಾ ಕುತಂತ್ರ ಮಾಡಿದ್ದೀನಿ ಮದುವೆ ಮಾಡು ನಡೆಯೋದಕ್ಕೆ ಅಂತ ಹೇಳಿ ಸ್ವಾಮೀಜಿ ಸತ್ಯ, ಅರುಂಧತಿ ಅವ್ರನ್ನ ಹಳ್ಳಕ್ಕೆ ಬೀಳ್ಸಿದ ಸತ್ಯ, ಈ ಮದುವೆನ ದೀರ್ಘ ಸುಮಂಗಲಿ ಯೋಗ ಇದೆ ಅಂತ ಹೇಳಿ, ಮೃತ್ಯು ಕಂಟಕ ಇದೆ ಅಂತ ಹೇಳಿ ಮದುವೆ ಆಗ್ತಿರೋ ಸತ್ಯ ಎಲ್ಲವನ್ನ ಕೂಡ ಬಿಚ್ಚಿಡೋ ಸಾಧ್ಯತೆ ಇದೆ. ಇದರಿಂದಾಗಿ ವನಜ ಕೂಡ ಸಿಕ್ಕಿಬೀಳ್ತಿದ್ದಾರೆ. ಹಾಗಿದ್ರೆ ಕರ್ಣ ಏನ್ ಮಾಡ್ಬೋದು ವನಜಾಗೆ? ವನಜ ಕತೆ ಮುಗಿಯುತ್ತೆ ಅಂತ ಅನ್ನಿಸ್ತಿದೆ. ಕರ್ಣನ ಅಬ್ಬರಕ್ಕೆ ವನಜ ತತ್ತರಿಸಬೇಕಾಗಿದೆ. ಜೊತೆಗೆ ಇಲ್ಲಿ ಅರುಂಧತಿ ಅವ್ರು ಕೂಡ ತನ್ನ ಮಗನ ಬದುಕಲ್ಲಿ ಆಟ ಆಡ್ಬಿಟ್ನಲ್ಲ ಅಂತ ಹೇಳಿ ಅವರು ಕೂಡ ಕುಸ್ತು ಹೋಗ್ತಿದ್ದಾರೆ. ಅತ್ತ ಕಡೆ ಸಾಹಿತ್ಯನ ಕರೆದುಕೊಂಡು ಬನ್ನಿ ಅಂತ ಪುರೋಹಿತರು ಹೇಳ್ತಿದ್ದಾರೆ. ಹಸಮಣೆ ಮೇಲೆ ಸಾಹಿತ್ಯ ಬಂದು ಕೂತಿದ್ದಾಳೆ. ಬಟ್ ಪಕ್ಕದಲ್ಲಿರೋದು ರಿಷಿ ಅಂತ ಗೊತ್ತಾಗ್ತಿಲ್ಲ, because ಮುಖ ಮುಚ್ಚಿದ್ದಾರೆ ರಿಷಿ ಅಂತ ಗೊತ್ತಾಗಬಾರ್ದು ಅಂತ. ಬಟ್ ಇದೇ ಒಂದು ಹೈಲೈಟ್ ಅಂತ ಅನ್ನಿಸ್ತಿದೆ, because ಇದು ಎಲ್ಲದರ ನಡುವೆ ಆ ಕಡೆ ವನಜ ಕುತಂತ್ರ ಹೊರಗಡೆ ಬಂದು ಕರ್ಣ ಅಬ್ಬರಿಸ್ತಿದ್ದಾಗೆ ಆ ಕಡೆ ಬರೋತ್ ಹೋಗಿದೆ. ಈ ರೀತಿ ಆಗ್ತಿದೆ ಅಲ್ಲಿ ಸಾಹಿತ್ಯ ಮದುವೆಲಿ ಅಂತ ಗೊತ್ತಾಗಿದ್ದೆ ತಡ ಎದ್ನೋ ಬಿದ್ನೋ ಅಂತ ಹೇಳಿ ಈ ಕಡೆ ಕರ್ಣ ಹೊರಟು ಬರ್ತಿದ್ರೆ, ಅತ್ತ ಕಡೆ ಪಾಪ ಮಜ್ಜಿಗೆ ಅನುರಾಧ ಎಲ್ಲ ವಿಷಯನೂ ಕೂಡ ಹೇಳಿದ್ದಾಗಿದೆ. ಹಾಗಿದ್ರೆ ಅಲ್ಲಿ ವನಜ ಜೊತೆ ಅರುಂಧತಿಯ ಮುಖವಾಡ ಕೂಡ ಬಯಲಾಗ್ತಿದ್ಯಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಜೊತೆಗೆ ಇಲ್ಲಿ ಕರ್ಣ ಬಂದಿದ್ದೆ, ಸಾಹಿತ್ಯಗೆ ನೀನು ಮದುವೆ ಆಗಬೇಕು. ಅಷ್ಟರಲ್ಲಿ ಸಾಹಿತ್ಯ ಕೊರಳಿಗೆ ನಿಜವಾಗ್ಲೂ ಕೂಡ ಕರಿಮಣಿ ಬಿದ್ದೇ ಬಿದ್ದುಬಿಡತ್ತೆ. ಫೈನಲಿ ಸಾಹಿತ್ಯ ಮದುವೆ ಆಯಿತು. ಹಾಗಿದ್ರೆ ಸಾಹಿತ್ಯನ ಮದುವೆ ಆದವ್ರು ಯಾರು ಅನ್ನೋದೇ ಮುಂದಿನ ಕತೆ. ಯಾಕಂದ್ರೆ ಮುಖ ಮುಚ್ಚಿ ಮದುವೆ ಆಗಿರೋದ್ರಿಂದಾಗಿ ಅಲ್ಲಿರೋದು ಋಷಿನ ಅಥವಾ ಕರ್ಣನ ಅನ್ನೋದೇ ನಿಜವಾಗ್ಲೂ ಕೂಡ ಅನುಮಾನ ಅಂತ ಅನ್ಸುತ್ತೆ. ಅಥವಾ ಫೈನಲಿ ರಿವೀಲ್ ಆಗತ್ತಾ ರಿಷಿ ಅನ್ನೋದು, ಅಥವಾ ಕರ್ಣನೇ ತಾಳಿ ಕಟ್ಟಿದಾನೆ ಅನ್ನೋದು ಗೊತ್ತಾಗತ್ತಾ, ಕಾದು ನೋಡ್ಬೇಕಾಗಿದೆ.